ಗೈಡ್ಲೈನ್ಸ್ ಏನಾದರೂ
ಇಲ್ಲ, ಸೆಪ್ರೇಟ್ ಗೈಡ್ಲೈನ್ಸ್ ಏನಿಲ್ಲ. ಒಂದೇ ಗೈಡ್ಲೈನ್ ಇರೋದು ಅಂತ ಹೇಳಿದ್ರೆ, ಜಾಸ್ತಿ ಕ್ರೌಡ್ ಇರೋ ಏರಿಯಾಗಳಲ್ಲಿ ನೀವು ಹೆಚ್ಚು ನೀವು ಮಾಸ್ಕ್ ಧರಿಸಿದ್ರೆ ಒಳ್ಳೇದು. ಎಸ್ಪೆಷಲಿ ವಯಸ್ಸಾಗಿರೋರು ಮತ್ತು ಬೇರೆ ಬೇರೆ ರೋಗಗಳಿದ್ದರೆ ಅವರುಗಳು, ಈಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಅಥವಾ ಕ್ಯಾನ್ಸರ್ ಆಗಿದೆ, ಅಥವಾ ಬೇರೆ ಈ ಥರ ಕಾಯಿಲೆಗಳಿದ್ದರೆ ಅವರುಗಳು ಮಾಸ್ಕ್ಗಳು ಹಾಕೊಂಡ್ರೆ ನಮ್ಮ ಅಡ್ವೈಸ್ ನೀವು ಹಾಕೊಳ್ಳಿ.
ಅದನ್ನೇನಾದರೂ ಯಾರಾದರೂ ಮಾನಿಟರ್ ಮಾಡ್ತಾರೆ?
ಕಂಪಲ್ಸರಿ ಯಾವುದು ಮಾಡ್ತಾ ಇಲ್ಲ. ಕಂಪಲ್ಸರಿ ಅಂತ ಇನ್ನೂ ಯಾವುದೂ ಇಲ್ಲ, ಕಡ್ಡಾಯ ಅಂತ ಯಾವುದೂ ಇಲ್ಲ.
ಮಾನಿಟ್ರಿಂಗ್ ಯಾರು?
ಆಮೇಲೆ ಈ ನಿರ್ಬಂಧನೆ ಯಾವುದೂ ಇಲ್ಲ, ನಿರ್ಬಂಧನೆ ಯಾವುದೂ ಇಲ್ಲ.
ಕಂಪೇರ್ ಟು ಅಂದರೆ
ಸಿ, ಹಿಂದೆ ಒಮಿಕ್ರಾನ್ ಒಮಿಕ್ರಾನ್ ಬಂದಾಗಲೂ ಕೂಡ ವ್ಯಾಪಕವಾಗಿ ಎಲ್ಲ ಕಡೆ ಕೋವಿಡ್ ಬಂದಿತ್ತು.
ಪ್ರಿಕಾಷನ್ಸ್.
ಒಮಿಕ್ರಾನಿನ ಒಂದು ಉಪತಳಿ ಇದು. ನಾವು ಏನು ಎಲ್ಲೂ ಮ್ಯಾಂಡೇಟರಿ ಯಾವುದು ಮಾಡಿಲ್ಲ. ಬಟ್ ನಮ್ದೇನಂದ್ರೆ ಪ್ರಿಪೇರ್ಡ್ನೆಸ್ ಇರಬೇಕು. ಯಾಕಂದರೆ ನಾವು ಅನ್ಪ್ರಿಪೇರ್ಡ್ ಆಗಿದ್ದೋ ಅಥವಾ ನಾವು ಇದು ಬಂದಾಗ ನಾವು ಸಡನ್ನಾಗಿ ನಾವು ಏನಾದ್ರು ಮಾಡೋಕೆ ಹೋದೋ ಅದಾಗಬಾರ್ದು. ನಾವು ಎಷ್ಟು ಪ್ರಿಪೇರ್ಡ್ ಆಗಿ ನಮಗೆ ಒಳ್ಳೆಯದು. ನಾಳೆ ಹೆಚ್ಚು ಕಡಿಮೆ ಏನಾದ್ರು ಆದರೆ ನಾವು we can immediately move forward. ಅದಕ್ಕೋಸ್ಕರ ನಾವು ಇದಕ್ಕೆ ಯಾವುದೇ ಯಾವುದೇ ಕಾರಣಕ್ಕೂ ರಿಸ್ಕ್ ತೊಗೋಬಾರ್ದು ಅಂತ ನಮ್ಮ ಡಿಸಿಷನ್ ಆಯಿತು. ನಾನು ಇದು ನಾವು ಸಿ ಎಮ್ ಅವರೆಲ್ಲ ಕೂತ್ಕೊಂಡು ಮಾತಾಡಿದಾಗ ಅಥವಾ ಯಾವುದಕ್ಕೂ ನಾವು ರಿಸ್ಕ್ ತೊಗೊಳೋದು ಬೇಡ. ಆ್ಯಂಡ್ ಇದು ಮಾಡೋ ಮುಖಾಂತರ ಏನಾಗ್ತದೆ, ನಮ್ಮ ಸಿಸ್ಟಮು ಸ್ವಲ್ಪ ರಿವ್ಯಾಂಪ್ ಆಗುತ್ತೆ. ಈಗ ನಮ್ಮೆಲ್ಲ ಆಸ್ಪತ್ರೆಗಳು ಚೆಕ್ ಮಾಡ್ತೀವಿ, ಎಲ್ಲ I C U, ಆಕ್ಸಿಜನ್ನು, ಎಲ್ಲ ವೆಂಟಿಲೇಟರ್ಸ್ ಎಲ್ಲ ನಾವು. ಸೊ ಅದು ಒಂದು ರೀತಿ ನಮ್ಮ ಹೆಲ್ತ್ ಸಿಸ್ಟಮ್ಗೂ ಅನುಕೂಲ ಆಗ್ತದೆ. Nothing wrong in that also. And ನಮ್ಮ ಎಲ್ಲ ಎಲ್ಲರೂ ಅಲರ್ಟ್ ಆಗಿದ್ರೆ it is good.
Sir, ಈಗ ಮಂಗಳೂರಲ್ಲಿ ಡೆತ್ ಆದದ್ದು.
ಇನ್ನು ಇನ್ನೂ ಕನ್ಫರ್ಮ್ಡ್ ಅಲ್ಲ. So till the officially confirm ನಾವು ಹೇಳೋದು ಬೇಡ ಅಂತ ನಾವು ಅದನ್ನು ತಿಳ್ಕೊಂಡು ಹೇಳ್ಬೇಕಲ್ಲ. ಸುಮ್ಮನೆ ನಾವು ಏನಾಗ್ಬಿಡ್ತದೆ,
ಕೋವಿಡ್ ಪೇಷಂಟ್ ಡೆತ್ ಆಗಿದೆ.
so why it happened, how it happened, ಅದೇನು ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ರೆ, because it's better to follow the protocol.
Wenlock ಅಲ್ಲಿ Wenlock.